ಇವತ್ತಿನ ದಿನ ನಾವು ನಮ್ಮ ಕಲಬುರಗಿ ಜಿಲ್ಲೆಯ ಒಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮಾಡಿದ್ದೀವಿ.
मोबाइल कितना आगे लेते।
ಈ ಸುದ್ದಿಗೋಷ್ಠಿಯ ಉದ್ದೇಶ ಏನಂತಂದ್ರ, ನಾಳೆ ಜುಲೈ 21 ನಮ್ಮ ರಾಷ್ಟ್ರೀಯ ಧೀಮಂತ ನಾಯಕರಾಗಿರುವ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಹುಟ್ಟುಹಬ್ಬವನ್ನ ಬಹಳ ಒಂದು ವಿಶೇಷ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ಆಯೋಜನೆ ಮಾಡಿದ್ದೀವಿ. ಬರೀ ವ್ಯಕ್ತಿ ಪೂಜೆ ಮಾಡಬಾರ್ದು, ಅವರು ಮಾಡಿರುವಂತ ನಮ್ಮ ಭಾಗ್ಯಕ್ಕೆ ಕೊಟ್ಟಂತ, ನಮ್ಮ ದೇಶಕ್ಕೆ ಕೊಟ್ಟಂತ ಸಾಧನೆಗಳನ್ನ ನೆನೆಯುವ ಮೂಲಕ ಅವುಗಳನ್ನ ನಾವು ಮತ್ತೊಂದ್ಸಲ ಜನರಿಗೆ ಜನಮಾನಸಕ್ಕೆ ಆ ಪ್ರತಿಯೊಂದು ಕಾರ್ಯಕ್ರಮಗಳ ಉದ್ದೇಶ ಮತ್ತು ಅದರಿಂದ ನಮಗೆ ಸಿಕ್ಕಿರುವಂತ ಕೊಡುಗೆ, ಉಪಯೋಗಗಳನ್ನ ಜನರಿಗೆ ಮುಟ್ಟಿಸ್ಬೇಕನ್ನುವಂತ ನಿಟ್ಟಿನಲ್ಲಿ ನಾವು ನಮ್ಮ ಕಲಬುರಗಿ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಪ್ರತಿಷ್ಠಿತ ಒಂದು ವಿದ್ಯಾಸಂಸ್ಥೆಯಾಗಿರುವಂತ ಶ್ರೀ ಶರಣಬಸವ ವರ್ಧಕ ಸಂಘ ಅಲ್ಲಿ ದೊಡ್ಡಪ್ಪ ಅಪ್ಪ ಒಂದು ಹಾಲ್ನಲ್ಲಿ ಈ ನಮ್ಮ ಸಾಹೇಬರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇದು ನಾವು ಅವರನ್ನ ಒಬ್ಬ ರಾಜಕೀಯ ನೇತಾರನ್ನಾಗಿ ನೋಡದೆ, ಒಬ್ಬ ಪಕ್ಷಾತೀತ ಪಕ್ಷದ ನಾಯಕರನ್ನಾಗಿ ನೋಡದೆ, ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಇವತ್ತು ಅವರ ಹುಟ್ಟುಹಬ್ಬದ ಆಚರಣೆಯನ್ನ ಮಾಡ್ಬೇಕಾಗ್ಯದ, ಅದರಲ್ಲಿ ಭಾಗವಹಿಸಬೇಕಾಗ್ಯದ. ಯಾಕಂದ್ರೆ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಅವ್ರು ಬೆಳೆದಾರ ನಮ್ಮ ಸಾಹೇಬ್ರು. ಇದೇ ನಮ್ದೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಚಿಗುರಾಗಿ ಹುಟ್ಟುಕೊಂಡಂತವ್ರು ಅವರು. ಇವತ್ತ ಈ ದೇಶಕ್ಕೆ ಒಂದು ದೊಡ್ಡ ಹೆಮ್ಮರ ಬೃಹತ್ ಆಲದ ಮರವಾಗಿ ಅವರು ನಿಂತಿದ್ದಾರೆ, ಒಂದು ಶಕ್ತಿಯಾಗಿ. ಅವರು ಬರೀ ಕಲ್ಯಾಣ ಕರ್ನಾಟಕದ ನಾಯಕರಲ್ಲ, ಕರ್ನಾಟಕದ ನಾಯಕರಲ್ಲ, ಇಡೀ ದೇಶದ ಒಂದು ಶಕ್ತಿ ಅನ್ನುವಂಥದ್ದು ನಾವು ಇವತ್ತು ಬಹಳ ಖುಷಿಲಿಂದ ಹೇಳ್ಕೋಬೇಕಾಗ್ಯದ. ಇನ್ನು ಅವರ ಸಾಧನೆ ಕೆಲಸಗಳಂತ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲಬುರಗಿದಾಗ ನಾವು ಯಾಕಡೆ ಯಾವ ದಿಕ್ಕಿಗೆ ಹೋದ್ರೂ ಕೂಡ ನಮ್ಮ ಸಾಹೇಬರು ಮಾಡಿರುವಂತ ಅಭಿವೃದ್ಧಿ ಕೆಲಸಗಳು ನಾವು ನೋಡ್ತಾ ಇದ್ದೀವಿ. ESI hospital ಹೋಗ್ರಿ, ಏರ್ಪೋರ್ಟ್ ನೋಡ್ರಿ, ಕೇಂದ್ರೀಯ ವಿಶ್ವವಿದ್ಯಾಲಯ ಆಗ್ಲಿ, ಹೈಕೋರ್ಟ್ ಪೀಠ ಆಗ್ಲಿ, ನಾಗನಹಳ್ಳಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಆಗ್ಲಿ, ಬಹಳಷ್ಟು ಕೆಲಸಗಳು ನಮ್ಮ ಸಾಹೇಬರ ಕೈ ಮೇಲಾಗ್ಯಾವ. ಈ ಎಲ್ಲಾ ಕೆಲಸಗಳಿಗೂ ಕೂಡ ಕಳಶವಿಟ್ಟಂತೆ ಆರ್ಟಿಕಲ್ 371J ಸಂವಿಧಾನದ ತಿದ್ದುಪಡಿ ತಂದು ಕಲ್ಯಾಣ ಕರ್ನಾಟಕದ ಭಾಗದ ಯುವಕ ಜನರಿಗೆ ಒಂದು ಹೆಚ್ಚಿನ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಅವಕಾಶ ಮಾಡಿಕೊಟ್ಟಂತ ಆ ಕೆಲಸನ ನಾವು ಯಾರು ಮರಿಬಾರದು. ಅದನ್ನ ಪಕ್ಷಾತೀತವಾಗಿ ನಾವು ಸ್ವೀಕಾರ ಮಾಡಿಕೊಂಡು ಆ ಎಲ್ಲ ಯೋಜನೆಗಳನ್ನ, ಅವ್ರು ಮಾಡಿರುವಂತ ಅಭಿವೃದ್ಧಿ ಕೆಲಸಗಳನ್ನ ನಾವು ಜನರಿಗೆ ಮುಟ್ಟಿಸುವಂತ ರೀತಿನಲ್ಲಿ ಈ ಒಂದು ಅವರ ಹುಟ್ಟು ಹಬ್ಬದ ಸಂಭ್ರಮಾಚರಣೆ ಮಾಡ್ಬೇಕು ಅಂತ ನಾವು ಆಯೋಜನೆ ಮಾಡಿದೀವಿ. ಒಬ್ಬ ರಾಜಕಾರಣಿ ನೋಡ್ರಿ, ಬರೀ ನಾನು ಯಾವಾಗ್ಲೂ ಕೂಡ ಒಬ್ಬ ರಾಜಕಾರಣಿ ಅಂತಂದ್ರೆ MLA ಆಗ್ಬೇಕು, ZP ಆಗ್ಬೇಕು, ಕಾರ್ಪೊರೇಟರ್ ಆಗ್ಬೇಕು ಅನ್ನೋದಲ್ಲ. ಅದೆಲ್ಲ ಆದ್ಮೇಲೂ ಕೂಡ ನಾವು ಜನರಿಗೆ, ನಾಡಿಗೆ, ದೇಶಕ್ಕೆ ಏನು ಕೊಡುಗೆ ಕೊಡ್ಬೇಕು ಅಂತ ಯೋಚನೆ ಮಾಡ್ತಾರಲ್ಲ, ಅಂತ ನಾಯಕರು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು. ಇವತ್ತು ಅವ್ರ ಹುಟ್ಟು ಹಬ್ಬನ ನಮ್ಮ ಪ್ರತಿಷ್ಠಿತ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಸಂಪೂರ್ಣ ಅಧ್ಯಕ್ಷತೆಯನ್ನ ನಮ್ಮ ಶರಣಬಸವ ವಿಶ್ವವಿದ್ಯಾಲಯದ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಪೂಜ್ಯ ಬಸವರಾಜ್ ದೇಶ್ಮುಖ ಸರ್ ಅವರು ಅದರ ಅಧ್ಯಕ್ಷತೆಯನ್ನು ವಹಿಸ್ಕೊತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಏನೇನಿದೆ?
ಕಾರ್ಯಕ್ರಮದಲ್ಲಿ ವಿಚಾರಗೋಷ್ಠಿ ಮಾಡ್ತಾ ಇದ್ದೀವಿ. ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿ ಮತ್ತು ರಾಜಕೀಯ ಇಚ್ಛಾಶಕ್ತಿ ಅನ್ನುವಂಥ ವಿಷಯದ ಮೇಲೆ ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಆ ವಿಚಾರ ಉಪನ್ಯಾಸವನ್ನ ನಮ್ಮ ಭಾಗದ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಭಾಗದ ಹೋರಾಟಗಾರರಾದಂಥ ಲಕ್ಷ್ಮಣ್ ದಸ್ತಿ ಸರ್ ಅವರು ಅನುಭವಸ್ಥರು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಲ ದಶಕಗಳಿಂದ ಅವರು ಹೋರಾಟ ಮಾಡಿದ ಅನುಭವದ ಅದಕ್ಕೋಸ್ಕರ ಅವರು ಹೋರಾಟ ಮಾಡ್ಯಾರ. ಅವರಿಗೆ ಅದರ ಬಗ್ಗೆ ಬಹಳಷ್ಟು ವಿಷಯಗಳು ಗೊತ್ತು ತಿಳ್ಕೊಂಡಂಥವ್ರು ಅದಾರ. ಅವರನ್ನ ನಾವು ಉಪನ್ಯಾಸಕರನ್ನಾಗಿ ತಗೊಂಡಿವಿ. ಅವ್ರ ಜೊತೆ ಜೊತೆಗೆ ನಮ್ಮ ಭಾಗದ ಹಿರಿಯ ಲೇಖಕರು, ಚಿಂತಕರು, ವಿಚಾರವಂತರು ಮತ್ತಂದ್ರೆ ಸಾಹಿತಿಗಳಾದಂಥ ಪ್ರೊಫೆಸರ್ RK ಹುಡ್ಗಿ ಅವರು ನಮ್ಮ ಜೊತೆ ಇರ್ತಾರ. ಪ್ರೊಫೆಸರ್ HT Pote sir ಅವರು, ಅಪ್ಪಗೆರೆ ಸೋಮಶೇಖರ್ ಅವರು, ಕಿರಣ್ ಗಾಜ್ನೂರ್ ಅವರು, ಮತ್ತಂದ್ರೆ ನಮ್ಮ ಮಹಾಗಾಂವ್ಕರ್ ಸರ್ ಅವರು, ಆಮೇಲೆ ಮಾರುತಿ ಗೋಖಲೆ ಸರ್ ಅಂತವರು, ಮತ್ತಂದ್ರ ಇವರು ಮಸ್ತಾನ್ ಬಿರಾದವ್ರಾಗ್ಲಿ, ಹಮೀದ್ ಫೈಸಲ್ ಅವರಾಗ್ಲಿ, RG Setkar ಅವರು, ಪ್ರಭುಲಿಂಗ್ ಮಹಾಗಾಂವ್ಕರ್ ಅವರು, ಸುಶೀಲಪ್ಪ ದೇಗಾಮ್ ಅವರು, SP ಸುಳ್ಳದ್ದು, ಅರ್ಜುನ್ ಭದ್ರೆ ಅವರು, ಡಾಕ್ಟರ್ ಅರುಣ್ ಕುಮಾರ್ ಹರಿದಾಸ್ ಅವರು, ಸುರೇಶ್ ಶರ್ಮಾ ಸರ್ ಅವರು, ಇಂಜಿನಿಯರ್.
ಅರೆ ಯಾರ್.